ಪೊರೆದು ಮಂಗಳವೀವ ನರಹರಿಯ ದಾಸರ ಚರಣ ಕಂಡರಣೆಯಿಂದಲೇ ಸಂವರವು ನಿನಗೆ. ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು. ಗುರು ಸ್ಮರಣೆಯಿಂದ ಹರಿಯೊಯ್ದು ಪೊರೆವ ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ದುರಿತಗಳ ತರಿದು ಸುಖ ಪೆರೆವ ನೋಡು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ.
ತುಂಬ ಧನ್ಯವಾದಗಳು ಮೇಡಮ್. ಈ ಕಾರ್ಯಕ್ರಮದ ಉದ್ಘಾಟನೆ ಸ್ವಾಮೀಜಿಗಳು ನೆರವೇರಿಸಬೇಕಾಗಿ ನಾನು.
ಸರ್ ಈ ಕಡೆ ಒಂದು ನಿಮಿಷ. ಸರ್ ಈ ಕಡೆ ಒಂದು ನಿಮಿಷ. ಸರ್ ಈ ಕಡೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶ್ರೀ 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 108 ಷಟ್ಸ್ಥಳ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ HCG hospital cancer ತಜ್ಞರಾಗಿರ್ತಕ್ಕಂಥ ರುದ್ರೇಶ್ ಕಪಾಲಿ ಸರ್ವ ಸದಸ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ಸಭಿಕರೇ ಹಾಗೂ ಮಾಧ್ಯಮ ಮಿತ್ರರೇ, ಫೆಬ್ರವರಿ 4ನೇ ತಾರೀಕಿನಂದು ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ 10 ಮಂದಿ ಭಾರತೀಯರಲ್ಲಿ ಒಬ್ಬರು ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಹಾಗೆ ವಾರ್ಷಿಕವಾಗಿ 16 ಮಿಲಿಯನ್ ಅಂದರೆ 1.6 crore people cervical cancer screening ಪ್ರೋಗ್ರಾಮ್ನ HCG hospital ಅವರ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೊರಳಿನ ಕ್ಯಾನ್ಸರ್. ಇದು ಭಾರತೀಯ ಹೆಣ್ಮಕ್ಳಲ್ಲಿ ಉಂಟಾಗುವ ಎರಡನೇ ಅತಿ ಹೆಚ್ಚು ಉಂಟಾಗುವ ಕ್ಯಾನ್ಸರ್ಗಳಲ್ಲಿ ಒಂದಾಗಿದೆ. ಬ್ರೆಸ್ಟ್ ಕ್ಯಾನ್ಸರ್ ಮೊದಲನೇ ಸ್ಥಾನನ ಪಡೆದಿದೆ. ಸೊ 2020ರ ಅಂಶಗಳ ಪ್ರಕಾರ ಸುಮಾರು 6.5 ಲಕ್ಷ ಹೆಣ್ಮಕ್ಳು ಪ್ರಪಂಚದಾದ್ಯಂತ ಸರ್ವೈಕಲ್ ಕ್ಯಾನ್ಸರ್ನಿಂದ ಪೀಡಿತರಾಗಿದ್ದಾರೆ. ಆ ಒಂದೇ ವರ್ಷದಲ್ಲಿ ಅಷ್ಟು ಜನನ ಪತ್ತೆ ಹಚ್ಚಲಾಗಿದೆ. ದುಃಖಕರ ಸಂಗತಿ ಏನು ಅಂತಂದ್ರೆ, ಇದರಲ್ಲಿ more than 50% of the women ಮರಣ ಹೊಂದಿದ್ದಾರೆ. ಸೊ ಇಂಡಿಯನ್ ಸ್ಟಾಟಿಸ್ಟಿಕ್ಸ್ ಬಂದಾಗ 2020ನಲ್ಲಿ ಅರೌಂಡ್ 1.24 ಲ್ಯಾಕ್ಸ್ ಅಷ್ಟು ಹೊಸ ಕ್ಯಾನ್ಸರ್ ಪ್ರಕರಣಗಳು ಬರ್ತಾ ಇದ್ದಾವೆ. ಅದರಲ್ಲಿ almost 9% of the women died ಅಂತ ಹೇಳಲಿಕ್ಕೆ ತುಂಬ ದುಃಖ ಅನಿಸ್ತಾ ಇದೆ. ಸೊ ಈಗ ಯಾಕೆ ನಾವು ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಇಷ್ಟೆಲ್ಲ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ ಅಂತಂದ್ರೆ, ಈ ಕ್ಯಾನ್ಸರ್ ಒಂದು ಪ್ರಿವೆಂಟಬಲ್ ಕ್ಯಾನ್ಸರ್, ಅಂದ್ರೆ ನಾವು ಇದನ್ನ ತಡೆಗಟ್ಟಬಹುದು. ಯಾಕೆಂದ್ರೆ ಇದ್ರದ್ದು ಕಾರಣ ನಮ್ಗೆ ಗೊತ್ತಿದೆ, HPV virus ಇಂದ ಇದು ಹರಡುತ್ತೆ ಅಂತ ನಮ್ಗೆ ಗೊತ್ತಿದೆ. ಸೊ ಹಾಗಾಗಿ HPV vaccine ಅನ್ನು ನಾವು ನೀಡುವುದರಿಂದ ಈ ಕ್ಯಾನ್ಸರ್ನ ತಡೆಗಟ್ಟಬಹುದು. ಹಾಗೆಯೇ HPV ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ಆಗಿ ಪ್ಯಾಪ್ಸ್ಮಿಯರ್ ಟೆಸ್ಟ್ನ ನಿಯಮಿತವಾಗಿ 21ನೇ ವಯಸ್ಸಿನಿಂದ ಹಿಡಿದು 65 ವರ್ಷದ ವಯಸ್ಸಿನವರಿಗೆ ನಿಯಮಿತವಾಗಿ ಪ್ಯಾಪ್ಸ್ಮಿಯರ್ ಸ್ಕ್ರೀನಿಂಗ್ ಟೆಸ್ಟ್ ಮಾಡೋದ್ರಿಂದ ಕ್ಯಾನ್ಸರ್ನ ನಾವು ಆರಂಭಿಕ ಹಂತದಲ್ಲಿಯೇ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿದ್ರೆ ನಾವು ಅಡ್ವಾನ್ಸ್ ಕ್ಯಾನ್ಸರ್ಗಳಿಂದ ಆಗುವಂಥ ಎಷ್ಟೋ ಮರಣಗಳನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಜನವರಿ ತಿಂಗಳನ್ನ ನಾವು ಸರ್ವೈಕಲ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಹೇಳ್ಬಿಟ್ಟು ನಾವು ಆಚರಣೆ ಮಾಡ್ತೀವಿ. ಈ ವರ್ಷದ ಥೀಮ್ ಬಂದ್ಬಿಟ್ಟು ಲರ್ನ್, ಪ್ರಿವೆಂಟ್ ಅಂಡ್ ಸ್ಕ್ರೀನ್ ಅಂತ ಇತ್ತು. ಸೊ ನಾವೇ ಅದಕ್ಕೆ ಏನ್ ಮಾಡಿದ್ವಿ, DO ಅವ್ರನ್ನ ಭೇಟಿಯಾಗಿ ನಮ್ಮ ಗಂಗಾವತಿ ತಾಲೂಕಿನ ಎಲ್ಲ ಶಿಕ್ಷಕಿಯರಿಗೆ ಈ ಕಾರ್ಯಕ್ರಮನ ನಾವು ಅವೇರ್ನೆಸ್ ಪ್ರೋಗ್ರಾಮ್ನ ಜನವರಿ 24 ಅವೇರ್ನೆಸ್ ಮೂಡಿಸೋದ್ರಿಂದ, ಈ ತರ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಮಾಡೋದ್ರಿಂದ ಎಷ್ಟೊಂದು ಕ್ಯಾನ್ಸರ್ಗಳನ್ನ ನಾವು ತಡೆಗಟ್ಟಬಹುದು. ಅದೇ ಕಾರಣಕ್ಕಾಗಿ ನಾನು ಆವಾಗ ಅಷ್ಟೊಂದು ಜನ ವಾಲಂಟಿಯರ್ಲಿ ಮುಂದೆ ಬಂದಾಗ HCG cancer ಸಂಸ್ಥೆಯವರೊಂದಿಗೆ ಮಾತಾಡಿದಾಗ ಅವರು ಹೃದಯಪೂರ್ವಕವಾಗಿ ತಾವು ನಾವು ಫ್ರೀಯಾಗಿ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ನ ನಾವು ನಡೆಸ್ಕೊಡ್ತೀವಿ ಮೇಡಮ್ ಅಂತ ಹೇಳಿ ಅವ್ರು ಮುಂದೆ ಬಂದಾಗ ಅವರ ಸಹಯೋಗದಿಂದ ನಾವು ಈ ದಿನ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. IMA ಮೈತ್ರಿ ವಿಭಾಗ ಹಾಗೂ ಲಯನ್ಸ್ ಮತ್ತೆ HCG ವತಿಯಿಂದ ಈ ದಿನ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ.
That stage 5ರಿಂದ 10 ವರ್ಷ ಟೈಮ್ ಕೊಡ್ತದ. ಆ ಟೈಮಲ್ಲಿ ನಾವು ಉಪಯೋಗಿಸ್ತಿಲ್ಲ ಅಂದರೆ ಈ screening program, it's really like ನಮ್ಮದೇ ತಪ್ಪದು. So make the best use of this opportunity, even the breast screening, the cancer cervix screening. Almost ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ವಿ ಇವತ್ತು under the collaboration of HCG, Doctor Rudresh Kabali sir and all the team, under the Lions, under our IMA and WDW. So I request all of you to make the best use of this opportunity. I don't
ಕೇಳ್ಕೊಂಡಾಗ ನಿಜವಾಗ್ಲೂ ಭಾಳ ಖುಷಿ ಪಟ್ಟು ನಾವು BO ಸಾಹೇಬರು. ಯಾಕಂದರೆ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಸಾಮಾಜಿಕ ಒಂದು ಕಾರ್ಯದಲ್ಲಿ ಇದು ಒಂದಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವಾಗ ಬಹಳಷ್ಟು ಜನಕ್ಕೆ ಆರೋಗ್ಯದ ನಿತ್ಯ ಜೀವನ ಒಂದು ಕೆಲಸ ಕಾರ್ಯಕ್ರಿಯೆಗಳಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಹೊಂದಿರತಕ್ಕಂತಹ ಒಂದು ಸುಸಂದರ್ಭವು ನಿರ್ಮಾಣ ಆಗಿದೆ. ಯಾಕಂದ್ರೆ ಬೆಳಿಗ್ಗೆ ಹೆಣ್ಮಕ್ಳಿಗೆ ಗಂಡ ಮಕ್ಕಳ ಒಂದು ಆರೈಕೆ, ನಂತರ ಮಧ್ಯಾಹ್ನ ಬಂದರೆ ಶಾಲೆಯಲ್ಲಿ ಕರ್ತವ್ಯ, ಮತ್ತು ನಂತರ ಸಾಯಂಕಾಲ ಮತ್ತೆ ಮನೆಗೆ ಬಂದಮೇಲೆ ಅದೇ ಒಟ್ಟು ಎಡೆಬಿಡದ ಒಂದು ಕೆಲಸ ಕಾರ್ಯಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ನಿಷ್ಕಾಳಜಿ, ಕಾಳಜಿ, ಕಳಕಳಿ ಮಾಡಲಿಕ್ಕೆ ಒಂದು ಸಮಯ ಅವಕಾಶ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಒಂದು ಆರೋಗ್ಯದ ಬಗ್ಗೆ, ಬರೀ ನಮ್ಮ ನಮ್ಮ ಶಿಕ್ಷಕಿಯರ ಬಗ್ಗೆ ಆರೋಗ್ಯದ ಬಗ್ಗೆ ಒಂದೇ ಅಲ್ಲ, ನಮ್ಮ ಇಡೀ ಸಮಾಜದ ಒಂದು ಕಾಳಜಿ ಕಳಕಳಿ ಇದರಲ್ಲಿ ಅಡಗಿದೆ.
ಕ್ಯಾನ್ಸರ್ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಈ ಕ್ಯಾನ್ಸರ್ ಅಂದ್ರೆ ಏನು, ಕ್ಯಾನ್ಸರ್ ಎದರಿಂದ ಬರುತ್ತೆ, ಯಾರಲ್ಲಿ ಇದು ಸಾಮಾನ್ಯವಾಗಿ ಕಾಣಬರುತ್ತೆ, ಈ ಕ್ಯಾನ್ಸರಿನ ಒಂದು ಲಕ್ಷಣಗಳೇನು, ಕ್ಯಾನ್ಸರ್ನ ಯಾವ ರೀತಿಯಾಗಿ ತಪಾಸಣೆ ಮಾಡಲಾಗುತ್ತೆ, ಅದರ ಚಿಕಿತ್ಸೆ ವಿಧಾನಗಳೇನು, ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಈ ಕ್ಯಾನ್ಸರ್ನ ನಾವು ಯಾವ ರೀತಿಯಾಗಿ ಬರದೇ ಇರೋಂಗೆ ತಡೆಗಟ್ಟಬಹುದು. ಸೊ ಈ ಕ್ಯಾನ್ಸರ್ಗೆ ಮುಖ್ಯವಾದ ಕಾರಣಗಳು ಅಂತಂತಂದ್ರೆ ಕೆಲವೊಂದಿಷ್ಟು ದುಶ್ಚಟಗಳನ್ನು ಮಾಡೋದ್ರಿಂದ. ಯಾವುದೇ ಕ್ಯಾನ್ಸರ್ ಆಗಿರ್ಬೋದು, ಸಾಮಾನ್ಯವಾಗಿ ಕ್ಯಾನ್ಸರ್ ಅಂತಂದ್ರೆ ಎಸ್ಪೆಷಲಿ ಭಾರತದಲ್ಲಿ ಅದು ಪುರುಷರಲ್ಲಿ ಈ ಬಾಯಿ ಕ್ಯಾನ್ಸರ್ ಸಾಮಾನ್ಯವಾಗಿ ಕಾಣ್ಬರುತ್ತೆ. ಆಮೇಲೆ ನೆಕ್ಸ್ಟ್ ಅಂದ್ರೆ ಶ್ವಾಸಕೋಶದ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಕರಳು ಕ್ಯಾನ್ಸರ್ ಆಗಿರ್ಬೋದು. ಹೀಗೆ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣುವಂತಹ ಕ್ಯಾನ್ಸರ್ ಕಾಯಿಲೆ ಅಂತಂದ್ರೆ ಸ್ತನ ಕ್ಯಾನ್ಸರ್ ಫಸ್ಟು, ಸೆಕೆಂಡ್ ಅಂತಂದ್ರೆ ಈ ಒಂದು ಗರ್ಭಕೋಶದ ಕಂಠದಲ್ಲಿರುವಂತಹ ಬರುವಂತಹ ಕ್ಯಾನ್ಸರ್, ಸರ್ವಿಕ್ಸ್ ಕ್ಯಾನ್ಸರ್. ಬೇರೆ ಕ್ಯಾನ್ಸರ್ ಆಗಿದ್ರೆ ಅಂಡಾಶಯ ಕ್ಯಾನ್ಸರ್ ಆಗಿರ್ಬೋದು, ಅನ್ನನಾಳ ಕ್ಯಾನ್ಸರ್ ಆಗಿರ್ಬೋದು, ಸ್ಟಮಕ್ ಕ್ಯಾನ್ಸರ್ ಆಗಿರ್ಬೋದು, ಹೀಗೆ ಹಲವಾರು. ಈ ಒಂದು ಎಲ್ಲ ಒಂದು ಕ್ಯಾನ್ಸರ್ಗೆ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ, ಕಾರಣಗಳಂತ ಇರುತ್ತೆ. ಅದು ಒಂದು ದುಶ್ಚಟಗಳನ್ನು ಮಾಡೋದ್ರಿಂದ. ಆ ದುಶ್ಚಟಗಳು ಏನಪ್ಪಾ ಅಂತಂದ್ರೆ ಒಂದು ತಂಬಾಕು ಸೇವನೆ ಮಾಡೋದ್ರಿಂದ, ಧೂಮಪಾನ ಸೇವನೆ ಮಾಡೋದ್ರಿಂದ, ಮದ್ಯಪಾನ ಸೇವನೆ ಮಾಡೋದ್ರಿಂದ, ಮತ್ತು ಸರಿಯಾಗಿ ಆಹಾರದ ಪದ್ಧತಿಯನ್ನು ಫಾಲೋ ಮಾಡದೇ ಇರೋದ್ರಿಂದ, ಆಮೇಲೆ ಯಾರು ಸರಿಯಾಗಿ ಡೈಲಿ ಎಕ್ಸಸೈಸ್ ಮಾಡಲ್ವಾ, ಫಿಸಿಕಲ್ ಇನ್ಆಕ್ಟಿವಿಟಿ ಯಾರು ಇರುತ್ತೆ ಅವ್ರ ಹತ್ರ, ಆಮೇಲೆ ಕೆಲವೊಂದಿಷ್ಟು ಇನ್ಫೆಕ್ಷನ್ ಇಂದ ಬರುವಂತಹ ಒಂದು ಕ್ಯಾನ್ಸರ್ ಕಾಯಿಲೆ. ಫಾರ್ ಎಕ್ಸಾಂಪಲ್ ಸರ್ವಿಕ್ಸ್ ಕ್ಯಾನ್ಸರ್ ಅನ್ನೋದು ಆಲ್ಮೋಸ್ಟ್ 100% ಆಫ್ the cancer patient ಅಲ್ಲಿ ಒಂದು ಇನ್ಫೆಕ್ಷನ್ ಕಂಡು ಬರುತ್ತೆ. ಸೊ ಇದು ಒಂದು ಕ್ಯಾನ್ಸರ್ ಕಾಯಿಲೆ ಇನ್ಫೆಕ್ಷನ್ ಇಂದ ಉಂಟಾಗುವಂತಹ ಒಂದು ಕ್ಯಾನ್ಸರ್ ಕಾಯಿಲೆ ಅಂತ ಹೇಳ್ಬೋದು. ಅದೇ ತರ ಈಗ ಹೆಪಟೈಟಿಸ್ ಲಿವರ್ ಕ್ಯಾನ್ಸರ್ನು ಹೆಪಟೈಟಿಸ್ ಇನ್ಫೆಕ್ಷನ್ ಇಂದ ಬರುವಂತಹದ್ದು. ಇನ್ನು ಸ್ವಲ್ಪ ಪ್ರಮಾಣದ ಕ್ಯಾನ್ಸರ್ ಕಾಯಿಲೆ ವಂಶ ಪರಂಪರೆ, ಅಂದ್ರೆ ಜೀನ್ನಲ್ಲಿ ಡಿಫೆಕ್ಟ್ ಇತ್ತು ಅಂತಂದ್ರೆ ಆ ಕಾಯಿಲೆ ಬರುವಂತ ಚಾನ್ಸಸ್ ಇರುತ್ತೆ. ಈ ಒಂದು ಕಾಯಿಲೆಯ ಮುಖ್ಯ ಒಂದು ಲಕ್ಷಣಗಳಂತಂದ್ರೆ ಈಗ ಸ್ತನ ಕ್ಯಾನ್ಸರ್ ಇತ್ತಂದ್ರೆ ಸ್ತನದಲ್ಲಿ ಗಂಟು ಇರುತ್ತೆ, ಇಲ್ಲ ರೀಸೆಂಟ್ ಆಗಿ ತೊಟ್ಟು ಒಳಗಡೆ ಹೋಗಿತ್ತು ಅಂತಂದ್ರೆ, ಇಲ್ಲ ತೊಟ್ಟು ಸ್ರಾವಿಕೆ ಇತ್ತು ಅಂತಂದ್ರೆ, ಈ ಸರ್ವಿಕ್ಸ್ ಕ್ಯಾನ್ಸರ್ ಲಕ್ಷಣಗಳೇನಂತಂದ್ರೆ ಬಿಳಿ ಮುಟ್ಟು ಕಾಣಿಸ್ಕೊಳ್ಳೋದು, ಇಲ್ಲ ಕೆಂಪು ಮುಟ್ಟು ಬರೋದು, ಅಂದ್ರೆ ಇರೆಗ್ಯುಲರ್ ಪೀರಿಯಡ್ ಸ್ಟಾರ್ಟ್ ಆಗೋದು, ಲೈಂಗಿಕ ಕ್ರಿಯೆ ಆದ್ಮೇಲೆ ಕೆಂಪು ಮುಟ್ಟು ಬರೋದು, ಈ ಥರ. ಆಮೇಲೆ ಅಡ್ವಾನ್ಸ್ ಸ್ಟೇಜಲ್ಲಿ ಇವನ್ ಹೊಟ್ಟೆ ನೋವೆಲ್ಲ ಶುರುವಾಗೋದು. ಈಗ ಬೇರೆ ಬೇರೆ ಒಂದು ಅಂಗದ ಕ್ಯಾನ್ಸರ್ ಬೇರೆ ಬೇರೆ ಒಂದು ಲಕ್ಷಣಗಳನ್ನ ಕಾಣಿಸ್ಕೊಳ್ಳುತ್ತೆ. ಸೊ ಯಾರು ಅಂದ್ರೆ ಈ ಒಂದು ಕ್ಯಾನ್ಸರ್ ಬಗ್ಗೆ ಅರಿವು ತಿಳ್ಕೊಳ್ಳೋ ಮುಖಾಂತರ ನಾವು ನಮ್ಮನ್ನು ನಾವು ಜಾಗೃತಿ ಮಾಡ್ಕೊಳ್ಳೋದು, ಆಮೇಲೆ ನಮ್ಮಲ್ಲಿರುವಂಥ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಇಲ್ಲ ಸಂಬಂಧಿಕರಲ್ಲಾಗಿರ್ಬೋದು, ಯಾರಲ್ಲಿ ಈ ಲಕ್ಷಣಗಳು ಏನಿರ್ತಂದ್ರೆ ಸೂಕ್ತವಾಗಿ ಇಮಿಡಿಯೇಟ್ ಆಗಿ ಅವರು ಸೂಕ್ತ ಡಾಕ್ಟರ್ ಹತ್ರ ಹೋಗಿ ತಪಾಸಣೆ ಮಾಡಿಕೊಂಡು ಅದು ಇದೆಯೋ ಇಲ್ಲೋ ಅಂತ ಕನ್ಫರ್ಮ್ ಮಾಡಿಕೊಂಡು, ಆಮೇಲೆ ಅದಕ್ಕೆ ಇತ್ತು ಅಂದ್ರೆ ಸೂಕ್ತ ಚಿಕಿತ್ಸೆ ತಗೊಂಡು ಆ ಒಂದು ಮುಂದಾಗುವಂತಹ ಒಂದು ದುಷ್ಪರಿಣಾಮಗಳನ್ನು ತಡೆಗಟ್ಟುವಂಥದ್ದು. ಈ ಒಂದು
ಸ್ವಲ್ಪ ಏನಾದ್ರು ಏರುಪೇರಾಗಂದ್ರೆ ಸಮಾಜದಲ್ಲಿ ಕ್ಯಾನ್ಸರ್ ಅಂತ ಪಿಡುಗುಗಳು ಬರ್ತವೆ. ಈಗಿನ ಪಿಡುಗುಗಳು ಯಾವಪ್ಪ ಅಂತಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಮದ್ಯಪಾನ ಇರ್ಬೋದು, ಧೂಮ್ರಪಾನ ಇರ್ಬೋದು. ಇವುಗಳಿಗೆ ಏನಪ್ಪಾ ಅಂತಂದ್ರೆ ಮದ್ದು ಏನಪ್ಪಾ ಅಂತಂದ್ರೆ ಆಧ್ಯಾತ್ಮ, ಗುರುವಿನ ಮಾರ್ಗದರ್ಶನ. ಸೊ ಅಂತ ಗಂಗಾವತಿಯ ಮಾರ್ಗದರ್ಶನ ಬರುವಂತ ಈ ಗುರುಗಳಿಗೆ ನಮ್ಮ ಗಂಗಾವತಿಯ ವೈದ್ಯಕೀಯ ಸಂಘ, ಲಯನ್ಸ್ ಕ್ಲಬ್ ಮತ್ತು ಮಹಿಳಾ ವೈದ್ಯಕೀಯ ಸಂಘ ಒಂದು ಸಣ್ಣ ಅಳಿಲು ಸೇವೆ ಮಾಡಬೇಕಂತ ನಮ್ಮ ಮೇಡಮ್ ಅವ್ರು ಅನ್ಕೊಂಡು, ನೀವು ತಿಳ್ಕೊಂಡ್ರೆ ಗಂಗಾವತಿ ತಿಳ್ಕೊಂಡಂಗೆ. ಯಾಕಂತಂದ್ರೆ ನಾವು ನೀವೇ ಎಲ್ಲರಿಗೂ ಹೇಳ್ಕೊಟ್ರೆ, ಮಕ್ಕಳು ಪಾಠ ಹೇಳ್ಕೊಡ್ಬೇಕಾದ್ರೆ ನಿಮಗೆ ಹೇಳ್ಕೊಟ್ರೆ, ನಿಮಗೊಂದಿಷ್ಟು ಇದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಪೂರ ಗಂಗಾವತಿಗೆ ಮುಟ್ಟುತ್ತಂತ ಒಂದು ಸಣ್ಣ ಅನಿಸಿಕೆ. ಆಲ್ಮೋಸ್ಟ್ ಮೇಡಮ್ 800 ಜನ ತುಂಬಿಕೊಂಡಿದ್ರು. ಆದ್ರೆ ಬರೀ 80 ಮಂದಿ ಅಷ್ಟೇ ನಾವು ಸ್ಕ್ರೀನ್ ಮಾಡ್ಕೊಂಡು ಒಪ್ಕೊಂಡ್ರು. ಅದ್ರಲ್ಲಿ ಒಂದು 40 ಜನ ಬರ್ತೀವಿ ಸರ್, ನಮ್ಮ ಮತ್ತೆ ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಎಷ್ಟು ಭಯ ಇದೆ ನೋಡಿ ನಮ್ಮಲ್ಲೇ. ಯಾಕಂತ ಅಂತಂದ್ರೆ ಇದೇ ಅಪ್ಪ ಬಂದ್ರೆ ಅಂತಂದ್ರೆ ಏನ್ ಮಾಡೋದು ಅನ್ನೋ ಭಯ. ಎಲ್ಲರೂ ಇವತ್ತು ನಾವು ಭಯದಲ್ಲಿ ಮತ್ತು ಅತ್ಯಂತ ಜೀವನ ನಡೆಸ್ತಾ ಇದ್ದೀವಿ. ಸೊ ಆ ಭಯ ನಾವು ಹೋಗಲಾಡಿಸೋದಕ್ಕೆ ನಮ್ಮ prevention is better than cure. ಮತ್ತು ಬರದೇ ನೋಡ್ಕೊಳ್ಳೋದಕ್ಕೆ ಮತ್ತು ಸೊ ನಮ್ಮ ದೇಹದ ಸಾಮಾಜಿಕ ಕ್ಯಾನ್ಸರ್ ಪಿಡುಗು ಬರಬಾರ್ದಪ್ಪ ಅಂತಂದ್ರೆ ಗುರುವಿನ ಗುಲಾಮ ಆಗ್ಬೇಕಾಗ್ತದೆ. ಈ ದೇಹಕ್ಕೆ ಕ್ಯಾನ್ಸರ್ ಪಿಡುಗು ಬರಬಾರ್ದಪ್ಪ ಅಂತಂದ್ರೆ ಮದ್ದುಗಳು ಬಂದವು, ಕ್ಯಾನ್ಸರ್ ಸ್ಕ್ರೀನಿಂಗ್, ಕ್ಯಾನ್ಸರ್ ವ್ಯಾಕ್ಸಿನ್ಸ್ ಬಂದವು, HPV vaccine. ಈಗ ಮೊನ್ನೆ ತಾನೇ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಫೈನಾನ್ಸ್ ಬಜೆಟ್ ಅವರು ಹೇಳಿದ್ದಾರೆ, ಎಲ್ಲ ಇದು ಹೆಣ್ಣು ಹುಡುಗಿಯರಿಗೆ 9ರಿಂದ 14 ವರ್ಷ ಹುಡುಗಿಯರಿಗೆ ಗರ್ಭಕಂಠ ಕ್ಯಾನ್ಸರ್ ಲಸಿಕೆ ಕೊಡ್ತೀವಿ ಅಂತ. ಅದು ಬರ್ಬೋದು. ಸೊ ಅದು ಬರೋಕ್ಕಿಂತ ಮುಂಚೆ ನಾವು ಗಂಗಾವತಿಯವರು ನಾವು ಮೇಡಮ್ ಅವರು ಅಂದ್ಕೊಂಡಿದ್ದಾಗಲೇ ಮೋಸ್ಟ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕ್ಯಾಶ್ ಮಾಡ್ಕೊಂಡು ಅನೌನ್ಸ್ ಮಾಡಿದ್ದಾರೆ. ಸೊ ಹೆಣ್ಣು ಹೆಣ್ಣಾಗಿ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಆ ಹೆಣ್ಣು ಯೋಚನೆ ಮಾಡಿ ಈ ನಮ್ಮ ಹೆಣ್ಣು ಯಾಕಂತಂದ್ರೆ ಈ ನಮ್ಮ ನೆಲದ ಆಧ್ಯಾತ್ಮ ಭಾರತ ಮಾತನ್ನು ಕೇಳ್ತೀವಿ. ಸೊ ನೀವು ಮಾತೇ ಆರಾಮಿದ್ರೆ ನಾವೆಲ್ಲ ಆರಾಮ್ಸೆ ಪುರುಷರು ಆರಾಮ್ಸೆ ಇರ್ಬೋದು ಅಂತ ಹೇಳಿ ಒಂದು ನಮ್ಮ ದುರಾಸೆ ನೆನಪಲ್ಲಿ ಮುಂದಾಲೋಚನೆ ಪರವಾಗಿ ಸೊ ನಮ್ಮ ಕರೆಗೆ ಹೋಗ್ಬಿಟ್ಟು ಆಗಮಿಸಿದಂತೆಲ್ಲ ಗುರುಗಳು.
ಯಾವ ಆಹಾರವನ್ನ ಯಾವ ಪಾನೀಯಗಳನ್ನ ತೆಗೆದುಕೊಳ್ಬೇಕು ಅಂತ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಆದರೆ ಇಂದಿನ ಕಾಲದಲ್ಲಿ ಯಾವ ಸಮಯದಲ್ಲಿ ಏನು ತೆಗೆದುಕೊಳ್ಬೇಕು ಅನ್ನೋದೇ ಸಮಯದ ವ್ಯತ್ಯಾಸ ಆಗಿ ಹೋಗ್ಬಿಡ್ತದೆ. ರಾತ್ರಿ, ಮಧ್ಯಾಹ್ನ ಅನ್ನಲಾರ್ದೆ, ಬೆಳಗ್ಗೆ ಅಲ್ಲಾದೆ ಎಲ್ಲ ಸಮಯಕ್ಕೂ ತಮ್ಮ ಶ್ರೇಷ್ಠ ಮನದಿಂದ ಇವತ್ತಿನ ಆರೋಗ್ಯ ನಮ್ಮ ಕೈಯಲ್ಲಿ ನಾವು ಕೆಡಿಸ್ಕೊಳ್ತಾ ಇದ್ದೀವಿ. ಹೀಗಾಗಿ ಈಗಾಗಲೇ ಹೇಳಿದ ಹಾಗೆ ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಮತ್ತು ತಂಬಾಕು ಸೇವನೆ ಆಗಿರ್ಬೋದು, ಎಲ್ಲ ಕಾರಣಗಳಿಂದ ಬಹುಶಃ ತನ್ನ ಆರೋಗ್ಯವನ್ನು ತಾನೇ ಕೆಡಿಸಿಕೊಳ್ಳುವಂಥ ಬಹಳಷ್ಟು ಅವಕಾಶ ನಮ್ಮ ಕೈಯಲ್ಲೇ ಇದೆ. ಆದ್ದರಿಂದ ಸುಧಾರಣೆ ಮಾಡುವುದಕ್ಕೋಸ್ಕರವಾಗಿ ಇಂದಿನ ವೈದ್ಯರಂಗ ಬಹಳಷ್ಟು ಪರಿಶ್ರಮ ಪಡ್ತಾರೆ. ಅದಕ್ಕೆ ಚಿಕಿತ್ಸಕವಾಗಿ ಸಾಕಷ್ಟು ಯಂತ್ರಗಳನ್ನು ಕಂಡುಹಿಡಿತಾರೆ. ಆ ಮೂಲಕವಾಗಿ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ನಾವು ಹೇಳ್ತೇವೆ. ಮೂಲವಾಗಿ ಬರ್ತಕ್ಕಂಥ ರೋಗವನ್ನು ಇದನ್ನು ಸಂಶೋಧಿಸಿ ಸೂಕ್ಷ್ಮವಾಗಿ ಕಂಡುಹಿಡಿದು ಇದಕ್ಕೆ ಏನು ನಾವು ಔಷಧೋಪಚಾರವನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಾಗ ಅದನ್ನು ಸುಲಭವಾಗಿ ನಾವು ಪರಿಹರಿಸಬಹುದು. ಆ ಉದ್ದೇಶದಿಂದಲೇ ಇವತ್ತು ನಮ್ಮ ಆರೋಗ್ಯವನ್ನು ತಪಾಸಣೆ ಮಾಡುವಂಥ ವೈದ್ಯಾಧಿಕಾರಿಗಳ ಸಂಕಲ್ಪ. ಇವತ್ತು ನಾವು ಮೂಲಭೂತವಾಗಿ ಬಹಳ ಇವತ್ತು ಬರೀ ಮಹಿಳೆಯರಿಗೆ ಅಂತಲ್ಲ ಕ್ಯಾನ್ಸರ್, ಪುರುಷರಿಗೂ ಕ್ಯಾನ್ಸರ್ ಬರ್ತದೆ, ಮಕ್ಕಳಲ್ಲಿ ಕ್ಯಾನ್ಸರ್ ಬರ್ತದೆ. ಕ್ಯಾನ್ಸರ್ ಅನ್ನೋದು ಬಹುಶಃ ಬಹುದೊಡ್ಡ ರೋಗವಾಗಿದೆ. ಹಿಂದೆಲ್ಲ ಕ್ಯಾನ್ಸರ್ ಬಂದರೆ ಕ್ಯಾನ್ಸರ್ ಬರುತ್ತೆ ಅಂತ ನಾವು ಹೇಳ್ತಿದ್ವಿ. ಕ್ಯಾನ್ಸರ್ ಬಂದರೆ ಒಳ್ಳೆಯದಿಲ್ಲ, ಅವರು ಸತ್ತೇ ಸಾಯ್ತಾರೆ ಅಂತ ಹೇಳಿ. ಸಾವು ಶಾಶ್ವತ, ಅವರ ಹುಟ್ಟು ಅನಿಶ್ಚಿತ. ಆದರೂ ಸಹ ಇವತ್ತಿನ ವೈದ್ಯರ ಒಂದು ಪ್ರಯತ್ನದಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಅನೇಕ ಮಾರ್ಗಗಳಿವೆ. ಅಂಥ ವೈದ್ಯರ ಒಂದು ಸಹಾಯ ಸಹಕಾರದಿಂದ ಇವತ್ತೇನು ಈ ಸಂಯೋಜನೆ ಮಾಡತಕ್ಕಂಥ ಸದುಪಯೋಗ ಇದ್ದಿಲ್ಲ ಎಲ್ಲ ತಾಯಂದಿರು ಮತ್ತು ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಸಾಮಾನ್ಯವಾಗಿ ಇದರ ಬಗ್ಗೆ ಪ್ರಜ್ಞೆಯನ್ನು ಹೊಂದ್ಕೊಂಡ್ರೆ ಸಾಮಾನ್ಯವಾಗಿ ಇಂತಹ ಒಂದು ರೋಗವನ್ನು ತಡ್ಕೊಳ್ಳೋಕ್ಕೆ ಸಾಧ್ಯತೆ ಆಗಿದೆ. ಇಂಥ ನಿಟ್ಟಿನೊಳಗೆ ನಮ್ಮ ಗಂಗಾವತಿಯ ಎಲ್ಲ ವೈದ್ಯಾಧಿಕಾರಿಗಳು ವೈದ್ಯರಿಂದ ವೈದ್ಯೋ ನಾರಾಯಣ ಅಂತ ಹೇಳ್ತೀವಿ. ವೈದ್ಯರ ಮುಂದೆ ಮತ್ತು ಗುರುಗಳ ಮುಂದೆ ಸುಳ್ಳಾಗಬಾರ್ದು. ಯಾಕೆ ಸುಳ್ಳಾಗಬಾರ್ದು ಅಂದ್ರೆ, ಗುರುಗಳ ಮುಂದೆ ಸುಳ್ಳಾಡಿದ್ರೆ ಏನೋ ಪಾಪಕ್ಕೆ ನಾವು ಗುರಿ ಆಗ್ತೀವಿ. ಆದ್ರೆ ವೈದ್ಯರ ಮುಂದೆ ಸುಳ್ಳಾಡಿದ್ರೆ ನಮ್ಮ ರೋಗ ಏನಿದೆ, ನಮ್ಮ ಹವ್ಯಾಸಗಳು ಏನಿದೆ ನಾವು ಹೇಳ್ಕೊಳ್ಳೋದಿದ್ರೆ ಅವ್ರು ಏನ್ ಮಾಡ್ತಾರೆ, ನಮ್ಮ ಕಾಯಿಲೆ ಕೇಳ್ತಾರೆ, ನಿನಗೆ ಏನಾಗಿದೆ, ನಿನಗೆ ಏನಾಗ್ತದೆ, ನಿನ್ನ ಏನ್ ತೊಂದರೆ ಆಗ್ತದೆ ಅಂತ ಕೇಳಿದಾಗ ನಾವು ಸರಿಯಾದ ರೀತಿಯಲ್ಲಿ ಅವ್ರು ಹೇಳಿದ್ರೆ ಅವರ ಚಿಕಿತ್ಸೆ ಕೊಡಲಿಕ್ಕೆ ತೊಂದರೆ ಆಗುತ್ತೆ. ಆ ನಿಟ್ಟಿನೊಳಗೆ ಎಲ್ಲರೂ ಸತ್ಯವನ್ನು ಹೇಳಿ ಈ ಕ್ಯಾನ್ಸರ್ನ ತಡ್ಕೊಳ್ಳೋಕೆ ಮಹಿಳೆಯರು ಬಹಳಷ್ಟು ಜಿಗುಪ್ಸೆಯಲ್ಲಿ ಕೂತ್ಕೊಂಡ್ರು. ಏನಪ್ಪ ನಮಗೆ ಇಂಥ ಕಾಯಿಲೆ, ಹೇಗೆ ನಾವು ಧೈರ್ಯ ಹೇಳಬೇಕು, ಹೇಗೆ ನಾನು ವೈದ್ಯರಿಂದ ಹೇಳಬೇಕು ಅಂತೇಳಿ ನಾಚಿಕೆ ಸ್ವಭಾವದಿಂದ ಅವ್ರು ಹಿಂಜರಿದ್ರು. ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ಹಿಂಜರಿಯುವಂಥದ್ದು ಏನಿಲ್ಲ. ಎಲ್ಲ ಮುಕ್ತವಾಗಿ ಹೇಳಿದಾಗ ನಿಮ್ಮ ರೋಗಕ್ಕೆ ಪರಿಹಾರ ಮಾಡುವಂಥ ಕಾರ್ಯಗಳು ಇವತ್ತಿನ ಭರದಿಂದ.